ಪತ್ರಿಕಾಗೋಷ್ಠಿಗೆ ಬಂದಂಥ ನನ್ನ ಪತ್ರಿಕಾ ಮಿತ್ರರಿಗೆ ಹೃದಯಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ, ಈಗ ಪತ್ರಿಕಾಗೋಷ್ಠಿ ಕರೆದಂಥ ಉದ್ದೇಶ, ನಾವು ಈಗಾಗಲೇ ಅಖಿಲ ಕರ್ನಾಟಕ ಸ್ನೇಹಮಯ ಕೋಲಿ ಸಮಾಜ ಎಂಬ ಸಂಘಟನೆ ಹುಟ್ಟುಹಾಕಿದ್ದು, ಈ ಸಂಘಟನೆಯು 11 ಅಂಶಗಳ ವಿಚಾರಧಾರೆ ಮೇಲೆ ಏನಪ್ಪ ಅಂದ್ರೆ ಈ ಸಂಘಟನೆ ಹುಟ್ಟುಹಾಕಿದ್ದೇವೆ. ಮೊದಲನೇದಾಗಿ, ಈ ನಮ್ಮ ಸಂಘಟನೆ ಸಂವಿಧಾನದ ಮೂಲ ಉದ್ದೇಶದಂತೆ ಸಂಘಟನೆ ಕೆಲಸ ಮಾಡುವುದು. ಎರಡನೇದ್ದು, ಸೋದರ ಸಮಾಜದ ಬಂಧುಗಳ ಜೊತೆಗೆ ಸಾಮರಸ್ಯದಿಂದ ಬಾಳಲು ಪ್ರೇರೇಪಣೆ ನೀಡುವುದು. ಮೂರನೇದು, ದೇಶದ ಐಕ್ಯತೆ ಕಾಪಾಡಲು ಸಂಘಟನೆ ಕಾರ್ಯಪ್ರವೃತ್ತವಾಗುವುದು. ಸಮಾಜದಲ್ಲಿ ಅಂಟಿಕೊಂಡಿರುವ ಮೂಢನಂಬಿಕೆಗಳನ್ನು ತೊಡೆದು ಹಾಕಲು ಕಂಕಣಬದ್ಧರಾಗಿರುವುದು. ಈ ಸಂಘಟನೆ ಕಲ್ಯಾಣ ಕರ್ನಾಟಕದಲ್ಲಿ ಒಳಗೊಂಡಂತೆ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳನ್ನು ಒಳಗೊಂಡು ಈ ಸಂಘಟನೆ. ಅಲ್ಲದೆ ಸಮಾಜದಲ್ಲಿರುವ ರೈತರಿಗೆ ಆಧುನಿಕತೆ ಕೃಷಿ ಪದ್ಧತಿಯಲ್ಲಿ ತೊಡಗಿಕೊಳ್ಳಲು ಅಧ್ಯಯನ ಶಿಬಿರಗಳನ್ನು ಏರ್ಪಡಿಸುವುದು. ಅದರಂತೆ ಸಮಾಜದ ಮಹಿಳೆಯರ ಸಬಲೀಕರಣಕ್ಕಾಗಿ ಆಗಾಗ ಚಿಂತನ ಮಂಥನ ಗೋಷ್ಠಿಗಳನ್ನು ಏರ್ಪಡಿಸುವುದು. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿರುವ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಲು ಕಂಕಣಬದ್ಧರಾಗಿರುವುದು ಹಾಗೂ ಸಮಾಜದ ವಿದ್ಯಾರ್ಥಿಗಳನ್ನು ಉತ್ತೇಜಿಸಲು ವಿವಿಧ ಕ್ಷೇತ್ರಗಳಲ್ಲಿ ಸಮಾಜದ ಹಿರಿಯರಿಂದ ಅಧ್ಯಯನ ಶಿಬಿರಗಳನ್ನು ಏರ್ಪಡಿಸುವುದು. ಅದಲ್ಲದೆ ರಾಜಕೀಯ ಕ್ಷೇತ್ರದಲ್ಲಿ ಯಾವೊಬ್ಬ ಜನಪ್ರತಿನಿಧಿ ಸದನದ ಕಾರ್ಯಕಲಾಪದಲ್ಲಿ ಸಮಾಜದ ಧ್ವನಿಯಾಗಿರುವನೋ ಅಂಥ ವ್ಯಕ್ತಿಗಳಿಗೆ ಬೆಂಬಲಿಸುವುದು. ಮತ್ತು ಕೊನೆಯದಾಗಿ ಸಮಾಜದ ST ವಿಚಾರದಲ್ಲಿ ನಿರಂತರ ಕಾನೂನಾತ್ಮಕ ಹೋರಾಟಗಳನ್ನು ರೂಪಿಸುವುದು ಈ ನಮ್ಮ ಸಂಘಟನೆಯ ಧ್ಯೇಯೋದ್ದೇಶವಾಗಿದ್ದು, ಈ ನಮ್ಮ ಸಂಘಟನೆಯಲ್ಲಿ ಮುಖ್ಯವಾಗಿ ಮೊದಲನೇ ಆದ್ಯತೆ ವಕೀಲರಿಗೆ ಆದ್ಯತೆ ಕೊಟ್ಟು, ಇವರಲ್ಲದೆ ಏನಪ್ಪ ಅಂತಂದ್ರೆ ಸಮಾಜದಲ್ಲಿರ್ತಕ್ಕಂಥ ಪ್ರತಿಭಾವಂತರು, ವಿದ್ಯಾವಂತರು, ವಿಚಾರವಾದಿಗಳಿಗೆ ಏನಪ್ಪ ಅಂತಂದ್ರೆ ನಮ್ಮ ಸಂಘಟನೆಯ ಪ್ರತಿಯೊಂದು ತಾಲೂಕು ಅಧ್ಯಕ್ಷರು ಮಾಡಿ ನಾವು ಮುಂದಿನ ದಿನಗಳೇನಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಸಂಘಟನೆ ಒಂದು ಬಲಿಷ್ಠವಾಗಿ ಮಾಡಲು ನಾವು ಕಂಕಣಬದ್ಧರಾಗಿ ಈ ಸಂಘಟನೆ ಹುಟ್ಟುಹಾಕಿದ್ದೀವಿ. ಧನ್ಯವಾದಗಳು. ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ತಾಲೂಕಾ ಅಧ್ಯಕ್ಷರನ್ನು ನೇಮಿಸಲಾಗಿದ್ದು, ಎಲ್ಲರೂ ಏನಪ್ಪ ಅಂತಂದ್ರೆ ವಿಶೇಷವಾಗಿ ಏನಪ್ಪ ಅಂತಂದ್ರೆ 90% ನಾವು ವಕೀಲರಿಗೆ ಏನಪ್ಪ ಅಂತಂದ್ರೆ ತಾಲೂಕು ಅಧ್ಯಕ್ಷ ಮಾಡಿದೆವು. ಅವು ಹಂತ ಹಂತವಾಗಿ ನಾವು ಡಿಕ್ಲೇರ್ ಮಾಡ್ಕೊಂಡು ಬರ್ತೀವಿ. ಈ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ನಾನೇ ಇದ್ದು, ನನ್ನ ಹೆಸರು ದತ್ತಾತ್ರೇಯ ಎಂ ದೇವರನಾದಗಿ, ವಕೀಲರು, ಅಫ್ಜಲ್ಪುರ್.